ಹೋರಾ ಲಗ್ನದಿಂದ ಶುಭ ಅಶುಭವನ್ನು ನಿರ್ಧರಿಸುವ ಕ್ರಮ. ಚಂದ್ರಹೋರಾದಲ್ಲಿರುವ ಗ್ರಹಗಳು ಚಂದ್ರಹೋರಾ ಗ್ರಹಗಳನ್ನೇ ನೋಡಿದರೆ ಶುಭತ್ವ. ರವಿಹೋರಾ ಗ್ರಹದಲ್ಲಿರುವ ಗ್ರಹಗಳು ರವಿಹೋರಾದಲ್ಲಿರುವ ಗ್ರಹಗಳನ್ನೇ ನೋಡಿದರೆ ಶುಭ ಆಗುತ್ತದೆ. ಆದರೆ ರವಿಹೋರಾ ಗ್ರಹಗಳು ಚಂದ್ರಹೋರಾ ಗ್ರಹಗಳನ್ನು ನೋಡಿದರೆ ಅಶುಭ, ಅಥವಾ ಚಂದ್ರಹೋರಾ ಗ್ರಹಗಳನ್ನು ರವಿಹೋರೆ ನೋಡಿದರೆ ಅಶುಭವಾಗುತ್ತದೆ. ಹೀಗೆ ಹೋರಾಮತವು. ಯಾವ ರಾಶಿಯಲ್ಲೇ ಆಗಲಿ ಚಂದ್ರನು ರವಿಹೋರೆಯಲ್ಲಿರುವುದು, ಇತರ ಗ್ರಹರು ರವಿ ಹೋರೆಯಲ್ಲೇ ಇದ್ದು ಈ ಚಂದ್ರನನ್ನು ನೋಡಿದರೆ ಅಥವಾ ಚಂದ್ರಹೋರೆಯಲ್ಲೇ ಇರುವ ಚಂದ್ರನನ್ನು ಚಂದ್ರಹೋರೆಯಲ್ಲಿರುವ ಗ್ರಹರು ನೋಡಿದರೆ ಈ ಚಂದ್ರನು ಅತಿ ಶುಭದಾಯಕನು. ಉದಾಹರಣೆಗೆ ಮಕರ ರಾಶಿಯಲ್ಲಿ 0.15 ಡಿಗ್ರಿಯವರೆಗೆ ಚಂದ್ರ ಹೋರಾದಲ್ಲಿರುತ್ತದೆ. 15 ಡಿಗ್ರಿಯಿಂದ 30 ಡಿಗ್ರಿ ರವಿ ಹೋರಾದಲ್ಲಿರುತ್ತದೆ. ಮಕರ ರಾಶಿಯಲ್ಲಿ 0 ಇಂದ 15 ಡಿಗ್ರಿ ಇರುವ ಚಂದ್ರನನ್ನು ಕಟಕ ರಾಶಿಯಲ್ಲಿ 0 ಟು 15 ಡಿಗ್ರಿಯಲ್ಲಿರುವ ಯಾವುದೇ ಗ್ರಹವು ನೋಡಿದರೆ ಶುಭವಾಗುತ್ತದೆ. ಹಾಗೆ 15 ಡಿಗ್ರಿಯಿಂದ 30 ಡಿಗ್ರಿ ಮಕರ ರಾಶಿಯಲ್ಲಿ ರವಿ ಹೋರೆಯಲ್ಲಿರುತ್ತದೆ. ಹಾಗೆ 15 ಡಿಗ್ರಿಯಿಂದ 30 ಡಿಗ್ರಿ ಸಿಂಹ ರಾಶಿಯಲ್ಲಿ ರವಿ ಹೋರೆಯಲ್ಲಿರುತ್ತದೆ. 15 ಡಿಗ್ರಿ 36 ನಿಮಿಷದ ಮಕರ ರಾಶಿಯ ಗ್ರಹವು ಸಿಂಹ ರಾಶಿಯಲ್ಲಿ 15 ಡಿಗ್ರಿಯಿಂದ 30 ಡಿಗ್ರಿಯಲ್ಲಿರುವ ರಾಶಿಯನ್ನು ಅಥವಾ ಗ್ರಹಗಳನ್ನು ನೋಡಿದರೆ ಇದು ಲಗ್ನಕ್ಕೂ ಅನ್ವಯಿಸುತ್ತದೆ. ನೋಡಿದರೆ ಶುಭವಾಗುತ್ತದೆ. ಆದರೆ ಚಂದ್ರಹೋರಾ ಗ್ರಹರು ರವಿಹೋರಾ ಗ್ರಹರನ್ನು ನೋಡುವುದು ಅಥವಾ ಚಂದ್ರಹೋರಾ ಗ್ರಹರನ್ನು ರವಿಹೋರಾ ಗ್ರಹಗಳು ನೋಡುವುದು, ರವಿಹೋರಾ ಗ್ರಹಗಳನ್ನು ಚಂದ್ರಹೋರಾದಲ್ಲಿರುವ ಗ್ರಹಗಳು ನೋಡಿದರೆ ಅಶುಭದಾಯಕ ಎಂದು ಹೋರಾಮತವು. ಹೀಗೆ ರವಿ ಹೋರಾಗತ ಚಂದ್ರನನ್ನು ಚಂದ್ರಹೋರಾ ಗ್ರಹರು ನೋಡಿದರೆ, ಚಂದ್ರಹೋರೆಯಲ್ಲಿನ ಚಂದ್ರನನ್ನು ರವಿಹೋರಾಗತ ಗ್ರಹರು ನೋಡಿದರೆ ಈ ಚಂದ್ರನು ಅಶುಭದಾಯಕನಾಗುತ್ತಾನೆ. ಇದೇ ರೀತಿ ಲಗ್ನಕ್ಕೂ ಅನ್ವಯವು. ಅಂದರೆ ಹೋರಾ ಲಗ್ನದಲ್ಲಿ ಚಂದ್ರ ಹೋರ ಅಥವಾ ರವಿ ಹೋರ ಎಂದು ಎರಡು ಹೋರಗಳು ಬರುತ್ತವೆ. ಇದು ರಾಶಿಕುಂಡಲಿಯ ಲಗ್ನಕ್ಕೆ ಅನ್ವಯಿಸಿ ನೋಡಬೇಕು. ರವಿ ಹೋರಾಗತ ಲಗ್ನಕ್ಕೆ ರವಿ ಹೋರಾಗತ ಗ್ರಹರ ದೃಷ್ಟಿ, ಚಂದ್ರಹೋರಾಗತ ಲಗ್ನವನ್ನು ಚಂದ್ರಹೋರಾಗತ ಗ್ರಹರು ನೋಡಿದರೆ ಆ ಲಗ್ನವು ಅಂದರೆ ದೇಹಭಾವವು ಶುಭದಾಯಕವು. ಅಂದರೆ ಒಂದು ಹೋರಾ ಕುಂಡಲಿಯಲ್ಲಿ ರವಿಹೋರಾ ಲಗ್ನ ಬಂದಿರುತ್ತದೆ. ಆಗ ರವಿಹೋರಾ ಲಗ್ನಗತ ಗ್ರಹರು ರವಿಯನ್ನು ನೋಡಬೇಕು. ಹಾಗೆ ಚಂದ್ರ ಹೋರಾ ಲಗ್ನ ಬರುತ್ತದೆ. ಇರುವುದೇ ಎರಡು ಹೋರಾ ಲಗ್ನಗಳು, ಚಂದ್ರಹೋರಾ ಲಗ್ನ ಅಥವಾ ರವಿಹೋರಾ ಲಗ್ನ. ಆ ಲಗ್ನದಲ್ಲಿರುವ ಗ್ರಹಗಳು ಆ ಲಗ್ನವನ್ನೇ ನೋಡಿದರೆ ಶುಭದಾಯಕವಾಗುತ್ತದೆ. ಅಥವಾ ಚಂದ್ರಹೋರಾ ಲಗ್ನವನ್ನು ರವಿಹೋರಾ ಲಗ್ನದಲ್ಲಿರುವ ಗ್ರಹಗಳು ನೋಡಿದರೆ ಅಶುಭವಾಗುತ್ತದೆ. ಹಾಗೆ ರವಿಹೋರಾ ಲಗ್ನದಲ್ಲಿರುವ ಗ್ರಹರು ಚಂದ್ರಹೋರಾ ಲಗ್ನದಲ್ಲಿರುವ ಗ್ರಹಗಳನ್ನು ನೋಡಿದರೆ ಅದು ಅಶುಭವು ಎಂದು ಹೋರಾಮತವು. ಹೀಗೆ ಚಂದ್ರಹೋರಾ ಗ್ರಹಗಳು ಚಂದ್ರಹೋರಾ ಗ್ರಹಗಳನ್ನೇ ನೋಡಬೇಕು, ರವಿಹೋರಾ ಗ್ರಹಗಳನ್ನು ರವಿಹೋರಾ ಗ್ರಹಗಳ ದೃಷ್ಟಿಯೇ ಇರಬೇಕು. ಅಥವಾ ಇದು ಲಗ್ನಕ್ಕೂ ಹಾಗೆ ಆಗುತ್ತದೆ. ಲಗ್ನ ಯಾವುದಾಗಿರುತ್ತದೋ ಆ ಲಗ್ನದ ಗ್ರಹಗಳನ್ನು ಆ ಲಗ್ನ ಗ್ರಹಗಳೇ ನೋಡಿದರೆ ಶುಭ ಫಲವಾಗುತ್ತದೆ ಎಂದು ಹೋರಾಮತವು. ಚಂದ್ರನು ಯಾವ ಲಗ್ನದಲ್ಲಿ ಇರುತ್ತಾನೋ, ಕಟಕ ಲಗ್ನದಲ್ಲಿದ್ದರೆ ಚಂದ್ರನು ರವಿಯಿಂದ, ಚಂದ್ರನು ಕಟಕ ಲಗ್ನದಲ್ಲಿ ಇರುವಾಗ ಮಕರದಲ್ಲಿ ರವಿ ಹೋರಾ ಗ್ರಹರು ನೋಡಬಾರದು. ಇದು ಹೋರಾ ಮತವು. ಹಾಗೆ ರವಿ ಹೋರಾ ಲಗ್ನದಲ್ಲಿರುವ ಗ್ರಹರು ಕುಂಭರಾಶಿಯಲ್ಲಿ ರವಿ ಹೋರಾ ಗ್ರಹರೇ ನೋಡಬೇಕು, ಆಗಿದ್ದಲ್ಲಿ ಶುಭತ್ವ. ಅಥವಾ ಕುಂಭರಾಶಿಯಲ್ಲಿ ಚಂದ್ರಹೋರಾ ಗ್ರಹರು ಇದ್ದು ಅದನ್ನು ಸಿಂಹಲಗ್ನದಲ್ಲಿರುವ ಚಂದ್ರಹೋರಾ ಗ್ರಹರನ್ನು ನೋಡಿದರೆ ಅದು ಅಶುಭವು ಎಂದು ಹೋರಾಮತವು. ಹೀಗೆ ಯಾವ ಲಗ್ನ ಅಥವಾ ಯಾವ ರಾಶಿ ಅಥವಾ ಯಾವ ಗ್ರಹಗಳು ಒಂದೇ ಲಗ್ನ ಅಥವಾ ಒಂದೇ ರಾಶಿ, ಹೀಗೆ ಒಂದೇ ರಾಶಿಯಿಂದ ಒಂದೇ ಲಗ್ನದಿಂದ ಒಂದೇ ಹೋರಾ ಮತವು ಹೊಂದಿರಬೇಕು. ಭಿನ್ನ ಲಗ್ನಗಳು ಭಿನ್ನ ರಾಶಿಗಳನ್ನು ನೋಡಬಾರದು.